ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Chiru Kannada Vlogಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಈಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಾ ಇದೆ. ನಾವೆಲ್ಲರೂ ಏನಂತ ಹೇಳಿದ್ರೆ, ಈಗ ಸೀರೆಗಳನ್ನು ಯಾವ ರೀತಿ ತೊಗೊಳೋದು, ಸೀರೆ ದೇವರಿಗಾಗಿ ಉಡಿಸ್ಬೋದಾಗಿರ್ಬೋದು, ನಾವು ಉಡ್ಕೊಳೋದಾಗಿರ್ಬೋದು, ಯಾವ ರೀತಿ ಸೀರೆಗಳನ್ನು ತೊಗೊಬೋದು ಅಂತ ಹೇಳ್ಬಿಟ್ಟು ನಾವು ಹುಡುಕ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ನಾನು ಸ್ವಲ್ಪ ಸೀರೆಗಳನ್ನು ತೊಗೊಂಡು ಬಂದಿದ್ದೀನಿ. ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಮತ್ತು ಈ ಎಲ್ಲ ಸೀರೆಗಳಿಗೂ ನಾನು ಒಂದು ಸ್ಪೆಷಲ್ ಆಫರ್ನ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅದೇನು ಆಫರ್ ಅಂತ ಹೇಳ್ಬಿಟ್ಟು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಯಾವ ರೀತಿ ಸೀರೆಗಳನ್ನು ತಂದಿದ್ದೀನಿ, ನಿಮಗೆ ಇಷ್ಟ ಆಗುವಂಥ ಸೀರೆಗಳನ್ನೇ ತೊಗೊಂಬಂದಿದ್ದೀನಿ. ಒಳ್ಳೆ ಒಂದು ಬೆಲೆಯಲ್ಲಿ ತಂದಿದ್ದೀನಿ, ಯಾವುದೇ ರೀತಿ ಜಾಸ್ತಿ ಹೇಳೋದಿಲ್ಲ. ನೀವು ಹೊರಗಡೆ ಕೇಳೋದಾದರೆ ಈ ಸೀರೆಗಳನ್ನು, ನಾನು ತೋರಿಸುವಂಥ ಸೀರೆಗಳಿಗೆ ಮಾರ್ಕೆಟ್ಗಳಲ್ಲಾಗಿರ್ಬೋದು ತುಂಬಾ ರೇಟ್ ಹೇಳ್ತಾರೆ. ಏನಿಲ್ಲ ಅಂತ ಹೇಳಿದ್ರೆ ಒಂದು 600ರಿಂದ 700ವರೆಗೂ ಹೇಳ್ತಾರೆ. ಬಟ್ ನಾನು ನಿಮಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೆ ಕ್ವಾಲಿಟಿ ಸೀರೆಗಳನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಒಂದೊಂದೇ ಸೀರೆಗಳನ್ನು ತೋರಿಸ್ಕೊಂಬರ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಮತ್ತು ಎಷ್ಟು ಕಲರ್ಸ್ಗಳಿದೆ ಅಂತಲೂ ಸಹ ನಿಮಗೆ ತೋರಿಸ್ತೀನಿ. ನೋಡಿ, ಫಸ್ಟ್ ಒಂದು ಸ್ಯಾರಿ ನನ್ನ ಫೇವ್ರೆಟ್ ಸ್ಯಾರಿ, ನನ್ನ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು. ಇದು ಪರ್ಪಲ್ ಕಲರ್, ಇದು ಗ್ರೀನ್ ಕಲರ್ ಬಾರ್ಡ್ರ್ ಬರುತ್ತೆ, ತುಂಬಾ ಲುಕ್ ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು ಬೆಳಕಿಗೆ ಎಷ್ಟು ಶೈನಿಂಗ್ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಎಲ್ಲ ಸೀರೆಗಳು ನಾವು ನೋಡೋದಕ್ಕಿಂತ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಫುಲ್ ಸ್ಯಾರಿ ಈ ಥರ ಬರುತ್ತೆ, ಈ ಥರ ಬಾರ್ಡ್ರು, ಈ ಥರ ಬಾರ್ಡ್ರು ಬರುತ್ತೆ. ನಾನು ಈ ರೇಟನ್ನೆಲ್ಲ ಇದ್ರ ಏನು ಬೆಲೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊನೆಗೆ ಹೇಳ್ತೀನಿ. ಮತ್ತು ಸ್ಪೆಷಲ್ ಆಫರ್ ಅಂತ ಹೇಳಿದ್ನಲ್ವ, ಅದು ಸಹ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ. ನೋಡಿ, ಇದು ಒಂದು ಕಲರ್ ಆಯಿತು. ಸೆಕೆಂಡ್ ಒಂದು ಕಲರ್ ನೋಡಿ, ಇದು ಬ್ರೌನ್ ಕಲರ್, ಅದಕ್ಕೆ ಸ್ಕೈ ಬ್ಲೂ ಕಲರ್ ಬಾರ್ಡ್ರ್ ಕೊಟ್ಟಿದೆ. ಎಷ್ಟು ಚೆನ್ನಾಗಿ ಲುಕ್ ಇದೆ ಅಂತಲೇ ಹೇಳ್ಬೋದು. ಸೀರೆ ಫುಲ್ ಇದೇ ರೀತಿ ಬರುತ್ತೆ. ಬಟ್ ನಿಮಗೆ ಒಂದು ಡೌಟ್ ಇರ್ಬೋದು, ಬ್ಲೌಸ್ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು. ನಾನು ಸಹ ಬ್ಲೌಸ್ನ ನೋಡಿಲ್ಲ, ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ, ಯಾವ ಕಲರ್ ಕೊಟ್ಟಿರ್ತಾರೆ ಅಂತ. ನಿಮಗೆ ಪರ್ಪಲ್ ಕಲರ್ ಸೀರೆನೇ ಕೊಟ್ಟಿರ್ತಾರೆ. ನೋಡ್ಬೋದು, ನಾನು ನಿಮಗೆ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಈ ಸೇಮ್ ಇದೇ ಥರ ಬ್ಲೌಸ್ ಇದೆ. ಇದು ಸೇಮ್ ಇದು ಬಾರ್ಡ್ರ್ ಕಲರೇ ನಿಮಗೆ ತೋಳಿಗೆ ಬರುತ್ತೆ. ಸೇಮ್ ಇದು ಹೇಗಿದೆ ಅದೇ ರೀತಿ ಪ್ಯಾಟ್ರನ್ನಲ್ಲೇ ನಿಮಗೆ ಸ್ಯಾರಿ ಬ್ಲೌಸು ಸಹ ಬರುತ್ತೆ. ಈಗ ಎರಡು ಕಲರ್ ತೋರಿಸಿದ್ದೀನಿ ಇದರಲ್ಲಿ. ಇದು ಸಹ ತುಂಬ ಲುಕ್ ಇರುವಂತಹ ಸ್ಯಾರಿ ಅಂತಲೇ ಹೇಳ್ಬೋದು.
ಇದನ್ನು ಫೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಇದೆ. ತುಂಬ ಯೆಲ್ಲೋ ಕಲರ್ಗೆ ಗ್ರೀನ್ ಕಲರ್ ಬಾರ್ಡ್ರು ಬಂದಿದೆ. ತುಂಬಾ ಚೆನ್ನಾಗಿದೆ ಈ ಸ್ಯಾರಿ. ಇದರಲ್ಲಿ ನನಗೆ ಒಂದು 2 ಕಲರ್ 3 ಕಲರ್ ಖಾಲಿಯಾಗಿದೆ. ನಿಮಗೆ ಅದು ಯಾವ ಕಲರ್ ಅಂತ ಹೇಳ್ತೀನಿ ನೋಡಿ. ಇದು ಒಂದು ಕಲರ್. ನೆಕ್ಸ್ಟು ಇದು ಸಹ ತುಂಬಾ ಚೆನ್ನಾಗಿಂತಿರೋದು. ಇದು ನೆವಿ ಬ್ಲೂ ಅಲ್ಲಿ ಪಿಂಕ್ ಕಲರ್ ಸ್ಯಾರಿ ಅಥವಾ ಪಿಂಕ್ ಕಲರ್ ಬಾರ್ಡ್ರ್ ಇರೋಂಥ ಸ್ಯಾರಿ. ಇದು ಫುಲ್ಲು ನೆವಿ ಬ್ಲೂನೇ ಬರುತ್ತೆ. ಸೇಮ್ ಹೇಳಿದೆ ಅಲ್ವಾ, ಇದು ಯಾವ ಥರನೇ ಇದೆ ಬ್ಲೌಸ್ ಅದೇ ರೀತಿಯಲ್ಲೇ ಬರುತ್ತೆ. ಇದು ಒಂದು ಕಲರ್. ನೆಕ್ಸ್ಟು ನಿಮಗೆ ಸೀರೆಗಳು ಬೇಕು ಅಂತ ಹೇಳಿದ್ರೆ ನಾನು ಕೆಳಗೆ ಕೊಟ್ಟಿರೋ ನಂಬರ್ಗಳಿಗೆ ಸ್ಕ್ರೀನ್ ಶಾಟ್ ಹೊಡೆದು WhatsApp ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕೆಳಕ್ಕೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ ನಂಬರ್, ಅದಕ್ಕೂ ಕಾಲ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಕೆಳಗೆ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೂ ಸಹ ಕಾಲ್ ಮಾಡಿ ನೀವು ಎಂಕ್ವೈರಿ ಮಾಡ್ಕೊಳ್ಬೋದು. ನೋಡಿ, ಇದು ಗ್ರೀನ್ ಕಲರ್, ಇದಕ್ಕೆ ಒಂಥರ ರೆಡ್, ಒಂಥರ ರೆಡ್, ಒಂಥರ ಸ್ವಲ್ಪ ರೆಡ್ ಬರುತ್ತೆ. ಆ ಕಲರಲ್ಲಿ ನಿಮಗೆ ಕಾಣಿಸ್ತಿದೆ ಅನ್ಕೊತೀನಿ ನೋಡಿ. ಈ ರೀತಿಯಲ್ಲಿ ಸ್ಯಾರಿ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ. ಇದು ಸಹ ಒಂಥರ ಕಲರ್, ಒಂಥರ ಗ್ರೀನ್ ಇಲ್ಲ ಬ್ಲೂ ಅಂತಿರೋ ನೋಡಿ, ಏನಂತೀರಿ, ಯಾವ ಕಲರ್ ಅಂತೀರಿ. ಇದಕ್ಕೆ ಯೆಲ್ಲೋ ಕಲರ್ ಬಾರ್ಡ್ರು ಬಂದಿದೆ. ಇದು ಸಹ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನನಗೆ ಫುಲ್ಲು ಪಿಂಕ್, ರಾಣಿ ಪಿಂಕ್ ಮತ್ತು ಗ್ರೀನ್ ಕಲರ್ ಬಾರ್ಡ್ರ್ ಅನ್ಸುತ್ತೆ, ಅದು ಸಹ ಖಾಲಿಯಾಗಿದೆ. ಮತ್ತು ಇನ್ನೊಂದು ಕಲರ್ಗಳು ಯಾವುವು ಅಂತ ಹೇಳಿದ್ರೆ ಪಿಕಾಕ್ ಗ್ರೀನ್, ಇನ್ನೂ ಒಂದು ಪಿಂಕ್ ಕಲರ್ ಬಾರ್ಡ್ರ್ ಅನಿಸುತ್ತೆ, ಅದು ಸಹ ಖಾಲಿಯಾಗಿದೆ ನನ್ನ ಹತ್ರ. ನಿಮಗೆ ಬೇಗ ಬೇಗ ನೀವು ಕಾಲ್ ಮಾಡಿದ್ರೆ ಸ್ಟಾಕ್ಗಳು ಖಾಲಿ ಆಗೋಕ್ಕಿಂತ ಮುಂಚೆ ನಿಮಗೂ ಸಹ ಸಿಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸ್ಟಾಕ್ ಬರೋವರೆಗೂ ಕಾಯಬೇಕಾಗತ್ತೆ. ಹಾಗಾಗಿ ಮತ್ತೆ ಬೇರೆ ಇನ್ನೊಂದು ಥರ ವೆರೈಟೀಸ್ ಅಂತ ಹೇಳಿದ್ರೆ ಈ ಥರ ಸ್ಯಾರಿ ಬರುತ್ತೆ ನೋಡಿ. ಇದು ಸಹ ಈ ಥರ ಬರುತ್ತೆ. ನಿಮಗೆ ಯಾವುದೇ ರೀತಿ ಇದು ಕಲರ್ ಬಿಡೋದಿಲ್ಲ ನೋಡಿ, ಇದು ಸಹ ಕಲರ್ ಬಿಡೋದಿಲ್ಲ. ಇದು ಪ್ರಿಂಟೆಡ್ ಇರುತ್ತೆ. ತುಂಬಾ ಚೆನ್ನಾಗಿರುವಂತಹ ಸ್ಯಾರಿಗಳು. ನಾನು ಯಾವುದೂ ಇನ್ನೂ ಓಪನ್ ಮಾಡಿಲ್ಲ. ನಿಮಗೆ ಬೇಕು ಅಂತ ಹೇಳಿದ್ರೆ, ನೀವು ಯಾರು ಆರ್ಡ್ರು ಮಾಡಿದರೆ ಈ ನಂಬರ್ಗೆ ಕಾಲ್ ಮಾಡಿ ನೀವು ಬೇಕು ಅಂತ ಹೇಳಿಬಿಟ್ಟು ಬುಕ್ ಮಾಡಿಕೊಂಡ್ರೆ ನಾನು ಎಲ್ಲದನ್ನು ಚೆಕ್ ಮಾಡಿ ಕಳಿಸ್ತೀನಿ. ಯಾವುದೇ ರೀತಿ ಡ್ಯಾಮೇಜ್ ಏನಿರೋದಿಲ್ಲ. ನಿಮಗೆ ನಾನು ಚೆಕ್ ಮಾಡಿನೇ ನಿಮಗೆ ಕಳಿಸ್ತೀನಿ. ನೋಡಿ, ಈ ಪ್ಯಾಟ್ರನಲ್ಲಿ ಇದು ಒಂಥರ, ಇದು ಸಹ 8 ಕಲರ್ಗಳು ಬರುತ್ತೆ. ಈಗ ಲಾಸ್ಟ್ ಟೈಮ್ ತೋರಿಸಿದ್ದೆ ಅಲ್ವಾ, ಅದು ಸಹ 8 ಕಲರ್ ಬರುತ್ತೆ. ಇವಾಗ ನಾನು ಏನು ತೋರಿಸ್ತೀನಿ, ಇದು ಸಹ 8 ಕಲರ್ ಬರುತ್ತೆ. ಇದು ಒಂದು ಸ್ವಲ್ಪ ಪಿಂಕ್ ಆ್ಯಂಡ್ ರೆಡ್ಡಲ್ಲಿ ಬರುತ್ತೆ. ಇದು ಬಿಸಿಲಿಗೆ ಹೋದಾಗ ತುಂಬಾ ಚೆನ್ನಾಗಿ ಕಾಣಿಸುವಂತಹ ಸ್ಯಾರಿಗಳಂತಲೇ ಹೇಳ್ಬೋದು. ಸೇಮ್ ನೋಡಿ, ಇದು ಫುಲ್ ಸ್ಯಾರಿ ಇದೇ ಥರ ಇರುತ್ತೆ. ಎಲ್ಲದಕ್ಕೂ ಈಗೆಲ್ಲ ಕಾಮನ್ ಆಗಿಬಿಟ್ಟಿದೆ ಇದು ಕೂಡ, ಇದು ಕಟ್ಟೋದು. ತುಂಬಾ ಚೆನ್ನಾಗಿದೆ ಸ್ಯಾರೀಸು. ಅದರಲ್ಲಿ ಇದು ಬ್ಲೂ ಕಲರ್, ಇದರಲ್ಲಿ ಬ್ಲೂ ಕಲರ್, ಇದರಲ್ಲೂ ಸಹ ಒಂದು 3 ಕಲರ್, ಇದರಲ್ಲೂ 3 ಕಲರ್ ಖಾಲಿಯಾಗಿದೆ. ಯಾವ ಕಲರ್ ಅಂತ ಹೇಳ್ತೀನಿ, ಅದು ಈಗೆಲ್ಲ ಮಿಕ್ಸ್ ಇದೆ ಅಲ್ವಾ ಕಲರ್, ಒಂದು ಸ್ವಲ್ಪ ಕಲರ್ಸ್ಗಳನ್ನು ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದರಲ್ಲಿ ಒಂದು 3 ಕಲರ್ ಖಾಲಿಯಾಗಿದೆ. ಅದಾದಮೇಲೆ ಇದು ಒಂಥರ ಪರ್ಪಲ್ ಕಲರ್ ನೋಡಿ, ಈ ಥರ ಇದೆ. ತುಂಬಾ ಚೆನ್ನಾಗಿದೆ ಸೀರೆಗಳು. ಕ್ವಾಲಿಟಿ ಮಾತ್ರ ನೀವು ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿದೆ ಸ್ಯಾರೀಸು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಬರುತ್ತೆ ಸ್ಯಾರೀಸ್ ಎಲ್ಲ ನೋಡಿ. ಇದರಲ್ಲಿ 8 ಕಲರ್ಸ್ ಇದೆ. ಇವಾಗ ಸದ್ಯಕ್ಕೆ ನಾನು ಇದರಲ್ಲಿ ತೋರಿಸಿರೋದು ಇಷ್ಟೇ ಕಲರ್ಸ್ ಇರೋದು. ನಿಮಗೆ ಏನದು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿದ್ರೆ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೆಗೆದು ನನಗೆ WhatsApp ಮಾಡಿ. ಮತ್ತು ಇದರಲ್ಲಿ ಯಾವ ಕಲರ್ಗಳು ಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಥರ ವೆರೈಟಿ ಸ್ಯಾರೀಸ್ನ ತೋರಿಸ್ತೀನಿ. ಅದರಲ್ಲೂ ಸಹ ಇದು simple sari, but embroidering work ಇರುವಂತಹ ಸ್ಯಾರಿ ಅಂತಲೇ ಹೇಳ್ಬೋದು. ಇದೇನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಇದೇ ಥರ ಇರುತ್ತೆ. ಬಟ್ ಫೋಟೋದಲ್ಲಿ ನೋಡೋಕ್ಕೆ ಅಷ್ಟು ಲುಕ್ ಇಲ್ಲ, ರಿಯಲಾಗಿ ನೋಡಿ ಅಷ್ಟು ಚೆನ್ನಾಗಿದೆ ಸ್ಯಾರೀಸ್ ಇವು. ಇದು ಬ್ಲೌಸು ಎಂಬ್ರಾಯ್ಡಿಂಗ್ ವರ್ಕ್ ಇರುತ್ತೆ ನಿಮಗೆ, ತೋಳಿಗೆಲ್ಲ ಇದೇ ಬರುತ್ತೆ. ಕಲರ್ಸ್ ಇರುತ್ತೆ ಇದರಲ್ಲಿ. ಒಂದು 3 ಕಲರಲ್ಲಿ ಇರುತ್ತೆ ಸ್ಯಾರೀಸು. ಈ ಥರ ಇರುತ್ತೆ ನೋಡಿ ಸ್ಯಾರೀಸು, ತುಂಬಾ ಚೆನ್ನಾಗಿರುವಂತಹ ಕಲರ್ಸು. ಅದಾದ ಮೇಲೆ ಇದು ಒಂಥರ ಸ್ಯಾರೀಸ್ ಇರುತ್ತೆ ನೋಡಿ. ಇದು ಸೇಮೇ, ಅದರಲ್ಲಿ ಕಲರ್ಸ್ಗಳ ಚೇಂಜ್ ಇರುತ್ತೆ. ಒಂದೊಂದರಲ್ಲಿ ಆರೆಂಜ್ ಕಲರ್ ಜಾಸ್ತಿ ಇರುತ್ತೆ, ಇನ್ನೊಂದರಲ್ಲಿ ಸ್ಕೈ ಬ್ಲೂ ಕಲರ್ ಜಾಸ್ತಿ ಇರುತ್ತೆ. ಆ ಥರ ಕಲರ್ಸಲ್ಲಿ ಬರುತ್ತೆ. ಇದು ನೋಡಿ, ಇದು ಪಿಂಕ್ ಕಲರಲ್ಲಿ ಜಾಸ್ತಿ ಇದೆ. ಇದೇನಿದೆ ಅಲ್ವಾ ಪಿಂಕ್ ಕಲರ್, ಇದು ಬ್ಲೌಸು ಒಂದು ಸ್ವಲ್ಪ ಪಿಂಕ್ ಕಲರಲ್ಲೇ ಬಂದಿರುತ್ತೆ. ಎಂಬ್ರಾಯ್ಡ್ರಿ ವರ್ಕ್ ಕಾಣಿಸ್ತಿದೆ ನೋಡಿ. ಈ ಥರ ಹಿಂದೆಯಿಂದ ನೋಡಿದ್ರೆ ಗೊತ್ತಾಗುತ್ತೆ. ಬ್ಲೌಸು ಸೇಮು ಸ್ಯಾರಿ ಏನಿರುತ್ತೆ ಅದೇ ಕಲರ್ಸಲ್ಲಿ ಬ್ಲೌಸ್ಗಳು ಕೊಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ಗ್ರೇ ಕಲರಲ್ಲಿ ಕೊಟ್ಟಿದ್ದಾರೆ ಬ್ಲೌಸು. ಸ್ಯಾರೀಸು ಸೇಮು ಕಲರ್ಸಲ್ಲಿರುತ್ತೆ, ಒಂದೇ ಕಲರ್ ಇರೋದಿಲ್ಲ. ಒಳಗೆ ನೋಡಲಿಕ್ಕೆ ಸೇಮ್ ಅನಿಸುತ್ತೆ, ಬಟ್ ಕಲರ್ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದ್ರೆ ಕಲರ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಇದು ನೋಡಿ ಯೆಲ್ಲೋ ಕಲರ್, ಬ್ಯಾಕಿಂದ ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ. ಇದು ಬ್ಲ್ಯಾಕ್ ಕಲರ್, ಇದು ಯೆಲ್ಲೋ ಕಲರ್. ಇದರಲ್ಲಿ ಕಲರ್ಸ್ ಬ್ಲೌಸ್ ಬಂದಿರುತ್ತೆ, ಸೇಮ್ ಎಂಬ್ರಾಯ್ಡಿಂಗ್ ವರ್ಕ್ ಇರುತ್ತೆ. ಎಂಬ್ರಾಯ್ಡಿಂಗ್ ನಾನು ಬಟ್ ಎಲ್ಲದನ್ನು ಕವರಿಂದ ತೆಗೆದು ತೋರಿಸ್ತಾ ಇಲ್ಲ, ಒಂದೇ ಒಂದು ಸ್ಯಾರಿನ ನೋಡಿ ನಾನು ಇಲ್ಲಿ ತೆಗೆದು ತೋರಿಸಿದ್ದೀನಿ. ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ, ಕಾಣಿಸ್ತಾ ಇದೆ. ಫುಲ್ ಎಂಬ್ರಾಯ್ಡಿಂಗ್, ತೋಳಿಗೆ ಫುಲ್ ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ. ನಿಮಗೆ ಬ್ಯಾಕು ಬೇಕಾದ್ರೆ ಹಿಡ್ಸ್ಕೊಬೋದು. ನಮಗೆ ತೋಳಿಗೆ ಬೇಡ ಅಂತ ಹೇಳಿದ್ರೆ ಬ್ಯಾಕ್ ಹಿಡ್ಕೊಬೋದು. ಈಗೆಲ್ಲ ಇಲ್ಲಿವರೆಗೂ ಹಿಡಿಸ್ಕೊತಾರೆ ಅಲ್ವಾ, ಅದಕ್ಕೆ ಇದು ಪರ್ಫೆಕ್ಟ್ ಆಗಿದೆ. ಇದು ಕರೆಕ್ಟಾಗಿ ಅಳತೆ ನೋಡಿ ಕೊಟ್ಟಿರ್ತಾರೆ. ಸ್ಯಾರಿಗೆ ವಿತ್ ಬ್ಲೌಸ್ ಎಲ್ಲ ಬರುತ್ತೆ. ಈಗೆಲ್ಲ ನಾನು ಎಲ್ಲ ಸ್ಯಾರಿಗಳನ್ನು ತೋರಿಸ್ತೆ ಅಲ್ವಾ, ಈ ಎಲ್ಲ ಸ್ಯಾರಿಗಳಲ್ಲೂ ವಿತ್ ಬ್ಲೌಸ್ ಬಂದೇ ಬರುತ್ತೆ, ಯಾವುದಕ್ಕೂ ವಿತೌಟ್ ಬ್ಲೌಸ್ ಬರೋದಿಲ್ಲ. ಇದಕ್ಕೆಲ್ಲ ಸೇಮ್ ಬ್ಲೌಸ್ ಬರುತ್ತೆ. ಇನ್ನೂ ಒಂದು, ಮತ್ತು ಈಗ ಆಫರ್ಗಳನ್ನು ಏನು ರೇಟ್ ಇದೆ, ಆಫರ್ ಏನಿದೆ ಅಂತ ಹೇಳ್ಬಿಟ್ಟು ಹೇಳಿದೆ ಅಂತ ಅಂದ್ಕೊಂಡ್ರಿ ಅಲ್ವಾ, ಏನು ಹೇಳಲೇ ಇಲ್ಲ ಅಂತ. ನೋಡಿ, ನಿಮಗೆ ಮಾರ್ಕೆಟಲ್ಲಿ ಯಾವುದೇ ಶಾಪಲ್ಲಿ ಹೋಗಿ ಈ ಸ್ಯಾರಿಗಳನ್ನು ಕೇಳಿ ನೋಡಿ ನೀವು. ಇದಾಗಿರ್ಬೋದು, ಈ ಸ್ಯಾರಿಗಳನ್ನು ಕೇಳಿ ನೋಡಿ. ಈಗೆಲ್ಲ ನಾನು ತೋರಿಸ್ದೆ ಅಲ್ವಾ, ಇವೆಲ್ಲ ಸ್ಯಾರಿಗಳನ್ನು ಕೇಳಿ ನಿಮಗೆ 600 to 700 ಹೇಳ್ತಾರೆ, 600 to 700 ಹೇಳ್ತಾರೆ. ಬಟ್ ನಾನು ಜಸ್ಟ್ 500ಗೆ ಕೊಡ್ತಾ ಇದ್ದೀನಿ. ಒಂದು ಸೀರೆ ತೊಗೊಂಡ್ರೆ 500, ಏನು ಹೇಳಿ, ಒಂದು ಸೀರೆ ತೊಗೊಂಡ್ರೆ 500ಗೆ ಕೊಡ್ತಾ ಇದ್ದೀನಿ. ಬಟ್ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಯಾರೆಲ್ಲ ಎರಡು ಸೀರೆ ತೊಗೊತೀರಿ, ಎರಡು ಸೀರೆ ಯಾರು ತೊಗೊತೀರಿ, ಜಸ್ಟ್ ನಾನು 900ಗೆ ಕೊಡ್ತಾ ಇದ್ದೀನಿ. 900, ಎರಡು ಸೀರೆ ತೊಗೊಂಡವರಿಗೆ 900. ಸಿಂಗಲ್ ಯಾರಿಗೆಲ್ಲ ಬೇಕು ಅಂತ ಹೇಳ್ತೀರಿ ಅವರಿಗೆಲ್ಲ ನಾನು ಜಸ್ಟ್ 500ಗೆ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಈ ಕೆಳಗಿರೋ ನಂಬರ್ಗೆ ಕಾಲ್ ಮಾಡಿ ಆರ್ WhatsApp ಮಾಡಿ. ಈ ಯಾವ ಕಲರ್ ಬೇಕು ನಿಮಗೆ ಆ ಕಲರ್ನ ಸ್ಕ್ರೀನ್ಶಾಟ್ ತೆಗೆದು ನನಗೆ WhatsApp ಮಾಡಿ, ನಾನು ರಿಟರ್ನ್ ಕಾಲ್ ಮಾಡ್ತೀನಿ. ಇಲ್ಲ ಅಂತೇಳಿದ್ರೆ ನಿಮಗೆ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಈ ಕೆಳಗೆ ಬರ್ತಿರೋ ನಂಬರ್ಗೆ ನನಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬೋದು.
ಇದರಲ್ಲಿ ಸುಮಾರಷ್ಟು ಸ್ಯಾರೀಸ್ ಇದ್ದಾವೆ ನಮಗೆ. ನಿಮಗೆ ಬೇಗ ಬೇಗ ಬುಕ್ ಮಾಡಿಕೊಂಡ್ರೆ ಈ ಸ್ಯಾರೀಸು ಹಬ್ಬದೊಳಗೆ ನಿಮಗೆ ಸಿಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟು ಸ್ಯಾರೀಸ್ ಬರೋವರೆಗೂ ಕಾಯಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ನಮಗೆ ಈಗ ತೊಗೊಂಬಂದಿ ಸೀರೆ ಮತ್ತೆ ನೆಕ್ಸ್ಟ್ ಸಿಗಬೇಕಲ್ಲ, ಹಾಗಾಗಿ ಬೇಗ ಬೇಗ ಕಾಲ್ ಮಾಡಿ. Cheap and best saris, quality ಅದನ್ನು ಡೌಟ್ ಪಡೋದೇ ಬೇಡ. ಆ ಕ್ವಾಲಿಟಿಗೆ ನಾನೇ ಗ್ಯಾರಂಟಿ. ನಿಮಗೆ ಯಾವುದೇ ಸ್ಯಾರೀಸನ್ನ ನಿಮಗೆ ಕಳಿಸ್ಕೊಡ್ಬೇಕು ಅಂದರೆ ನಿಮ್ಮ ಅಡ್ರೆಸ್ಸನ್ನ ನನಗೆ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ನಾನು ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ನಾನು ಸ್ಯಾರಿನ ಕಳಿಸ್ಕೊಡ್ತೀನಿ. ಯಾವುದೇ ರೀತಿ ಡ್ಯಾಮೇಜ್ ಇರೋದಿಲ್ಲ. ಎಲ್ಲ ರೀತಿಯಿಂದನೂ ಚೆಕ್ ಮಾಡಿ ನಾನು ನಿಮಗೆ ವಾಟ್ಸಪ್ ಸ್ಯಾರಿನ ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಓಕೆ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.